ನಮಸ್ಕಾರ ಸ್ನೇಹಿತರೆ, ಹೌದು, ನೀವು ನೋಡಿದ ಪೋಸ್ಟರ್ ಕರೆಕ್ಟ್. ಯೋಗನ ಮಾಡಕ್ಕೆ ಹೋಗ್ಬೇಡಿ ನೀವು. ಅಂದ್ರೆ ಯೋಗದ ಬಗ್ಗೆ ಪೂರ್ಣ ಮಾಹಿತಿ ಇಲ್ಲ ಅಂದ್ರೆ ನೀವು ಯೋಗ ಮಾಡೋದು ವ್ಯರ್ಥನೇ ಸರಿ. ಏನಕ್ಕೆ ಅಂತ ಹೇಳಿದ್ರೆ, ಇತ್ತೀಚಿನ ದಿನಗಳಲ್ಲಿ ಯೋಗ ಮಾಡ್ದಲೇ ಚೆನ್ನಾಗಿರ್ತಾರೆ ಯೋಗ ಮಾಡೋದಕ್ಕಿಂತ. ಏನಕ್ಕೆ ಅಂದ್ರೆ ಯೋಗ ಮಾಡೋರಿಗೆ ಪೂರ್ಣ ಮಾಹಿತಿ ಇರುವುದಿಲ್ಲ. ಯಾವ ಸಮಯದಲ್ಲಿ ಮಾಡಬೇಕು, ಯಾವ ತರ ಮಾಡಬೇಕು. ಯೋಗ ಅಂದ್ರೆ ಬರೀ ಪೋಸ್ಚರ್ಸ್, ಬರೀ ಆಸನ ಮಾಡುವುದಾ, ಬರೀ ವ್ಯಾಯಾಮ ಮಾಡುವುದಾ ಅಲ್ಲ. ಅದ್ರ ಬಗ್ಗೆ ಲೈಫ್ ಸ್ಟೈಲ್ ಬಗ್ಗೆ ತಿಳ್ಕೊಬೇಕು. ಲೈಫ್ ಸ್ಟೈಲ್ ಯಾವ ತರ ನೋಡ್ಕೋಬೇಕು ನಾವು, ಅದರಿಂದ ನಮಗೆ ಏನಾದ್ರು ಎಫೆಕ್ಟ್ ಆಗುತ್ತಾ, ನಮ್ಮ ಬಾಡಿ ಯಾವ ತರ ಇದೆ ಅಂತ ಫಸ್ಟ್ ನೀವು ತಿಳ್ಕೊಳ್ಳಿಲ್ಲ ಅಂತ ಹೇಳಿದ್ರೆ ನೀವು ಏನೇ ಯೋಗ ಮಾಡಿದ್ರು ಕೂಡ ಅದು ವ್ಯರ್ಥನೇ. ಆದ್ರೂ ವ್ಯರ್ಥ ಅನ್ನೋದಕ್ಕಿಂತ ನಿಮ್ಮ ಬಾಡಿ ಡೇಂಜರ್ನೇ ಉಂಟು ಮಾಡುತ್ತೆ ಅಂತ ಹೇಳ್ಬೋದು. ಉದಾಹರಣೆಗೆ ನನ್ಗೊಬ್ರು ಕೇಳ್ತಾ ಇದ್ರು, Yoga practice ಮಾಡ್ತಾ ಇದ್ರಂತೆ, ಅವರು ತಮ್ಮ ತೂಕನ ಇಳಿಸ್ಕೋಬೇಕು ಅಂತ ಯೋಗ ಸ್ಟಾರ್ಟ್ ಮಾಡ್ಯಾರೆ. ಅಂದ್ರೆ ವೆಯ್ಟ್ ಲಾಸ್ಗೋಸ್ಕರ ಯೋಗ ಸ್ಟಾರ್ಟ್ ಮಾಡ್ಯಾರೆ. ಆದ್ರೆ ವಿಪರ್ಯಾಸ ಅಂದ್ರೆ ಅವರು ಯೋಗ ಯೋಗ ಮಾಡೋ ಸ್ಟಾರ್ಟ್ ಆದ್ಮೇಲೆ ಅವರು ಸುಮಾರು ಒಂದು ಆರರಿಂದ ಏಳು ಕೆಜಿ ಜಾಸ್ತಿ ಆಗಿದ್ದಾರೆ. ಅದಕ್ಕೂ ಕೂಡ ಚಿಂತೆ ಆಯ್ತು ಅವರಿಗೆ. ಯೋಗ ಸ್ಟಾರ್ಟ್ ಮಾಡಿದ್ಮೇಲೆ ನಿಮ್ಮ ಬಾಡಿಲಿ ಎರಡರಿಂದ ಮೂರು ಕೆಜಿ ವ್ಯತ್ಯಾಸ ಆಗೋದು ಸಾಮಾನ್ಯ. ಒಬ್ರು ಸಣ್ಣ ಆಗ್ತಾರೆ, ಒಬ್ರು ದಪ್ಪ ಆಗ್ತಾರೆ, ಒಬ್ರಿಗೆ ವೆಯ್ಟ್ ಗೇನು ತಪ್ಪಿರ ಲಾಸ್ ಆಗೇ ಆಗುತ್ತೆ. ಆದ್ರೆ ಅದು ಅತಿ ಆದ್ರೆ ಅದು ಅಪಾಯಕಾರಿ. ಆರರಿಂದ ಏಳು ಕೆಜಿ ಯೋಗ ಆಗ್ತಾ, ಆರರಿಂದ ಏಳು ಕೆಜಿ ತೂಕ ಜಾಸ್ತಿ ಆಗ್ತಾ ಇದೆ ಅನ್ನೋದಾದ್ರೆ ನೀವು ಮಾಡ್ತಿರೋ ಯೋಗ ತಪ್ಪು ಅಂತ ತಾನೇ ಅರ್ಥ. ಅದರ ಬಗ್ಗೆ ಮಾಹಿತಿ ನಿಮಗೆ ಇಲ್ಲ ಅಂತಾನೆ ಅರ್ಥ. ಅಂದ್ರೆ ನೀವು ಯೋಗ ಮಾಡ್ತಾ ಇದ್ದೀರಾ, ಬಟ್ ನಿಮ್ಮ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಂಡಿಲ್ಲ ಅಂತಾನೆ ಅರ್ಥ. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಯೋಗನ ಸರಿಯಾದ ಕ್ರಮದಲ್ಲಿ ಯಾವ ತರ ಮಾಡುವುದು ಅಂತ ನೋಡೋಣ. ನಮಸ್ಕಾರ ವೀಕ್ಷಕರೇ,
ನಾನೊಬ್ಬ yoga instructor.
Certified by the Yoga Certification Board under the Ministry of AYUSH, Government of India. ಹಾಗಾದ್ರೆ ನಾವು ಯೋಗನ ಸರಿಯಾದ ಕ್ರಮದಲ್ಲಿ ಯಾವ ತರ ಮಾಡೋದು, ಯಾವಾಗ ಮಾಡೋದು, ಯಾ ಯಾರ ಜೊತೆ ಮಾಡಬೇಕು, ಅವ್ರು ನಿಜವಾಗ್ಲೂ Yoga teacher ಅಂತ ಅವ್ರನ್ನ ಹೇಗೆ ತಿಳ್ಕೋಬೇಕು ಅನ್ನೋ ಮಾಹಿತಿ ಬಗ್ಗೆ ತಿಳ್ಕೊಳ್ಳೋಣ ಬನ್ನಿ. ನನಗೊಬ್ರು ಬಂದು ಕೇಳಿದ್ರು, ಪ್ರಾಣಾಯಾಮ ಮಾಡೋದ್ರಿಂದ ಬಾಡಿ ಟೆಂಪರೇಚರ್ನ ಕಂಟ್ರೋಲ್ ಮಾಡ್ಕೋಬೋದಂತೆ, ನಾನು ಮಾಡ್ತೀನಿ, ಬಟ್ ಮಾಡೋದಕ್ಕೆ ಸ್ಟಾರ್ಟ್ ಮಾಡಿದ್ಮೇಲೆ ನನಗೆ ಡೈಜೆಷನ್ ಸಿಸ್ಟಮ್ಗೆ ಪ್ರಾಬ್ಲಮ್ ಆಗಿದೆ, ಜೀರ್ಣಕ್ರಿಯೆ ಸರಿಯಾಗಿ ಆಗ್ತಾ ಇಲ್ಲ, ನಾನು ಅನುಲೋಮ ವಿಲೋಮ ಮಾಡ್ತೀನಿ, ಒಂದು ಹತ್ತರಿಂದ ಹದಿನೈದು ಸ್ಟ್ರೋಕ್ ಮಾಡ್ತೀನಿ, ನೆಕ್ಸ್ಟ್ ಭ್ರಮರಿ ಪ್ರಾಣಾಯಾಮ ಮಾಡ್ತೀನಿ, ಆದ್ರೂ ಕೂಡ ಸರಿ ಹೋಗ್ತಾ ಇಲ್ಲ ಅಂತ. ಅಂದ್ರೆ ನಿಮಗೆ ಪ್ರಾಣಾಯಾಮ ಯಾವ್ದು ಮಾಡ್ಬೇಕು ಅಂತ ಗೊತ್ತೇ ಇಲ್ಲ. ಪ್ರಾಣಾಯಾಮದಲ್ಲಿ ಐದಾರು ತರ ಇದೆ ಅನ್ನೋದನ್ನ ನೋಡ್ಕೋಬೇಕು. ನಮ್ಮ ಬಾಡಿ ಹೀಟ್ ಜಾಸ್ತಿ ಇರುತ್ತಾ, ಹೀಟ್ ಜಾಸ್ತಿ ಇದ್ರೆ ನಾವು ಯಾವ ಪ್ರಾಣಾಯಾಮ ಮಾಡಬೇಕು? ಕೂಲಿಂಗ್ ಪ್ರಾಣಾಯಾಮ ಅಂತಂತಾನೆ ಇದೆ, ಅಂದ್ರೆ ಶೀತಲಿ ಪ್ರಾಣಾಯಾಮ ಅಂತಾನೆ ಇರುತ್ತೆ. ಅದನ್ನ ನಾವು ಜಾಸ್ತಿ ಮಾಡಿದ್ರೆ ಏನಾಗುತ್ತೆ? ಬರೀ ಅದನ್ನೇ ಮಾಡಿದ್ರೆ ಬಾಡಿ ತುಂಬಾ ಕೂಲ್ ಆಗ್ಬಿಡುತ್ತಾ? ಸೊ ಈ ತರ ಮಾಹಿತಿಗಳು ತುಂಬಾ ಇಂಪಾರ್ಟೆಂಟ್ ಆಗಿರುತ್ತೆ.
ಪ್ರಾಣಾಯಾಮ ಮಾಡ್ತೀರಾ ಕರೆಕ್ಟು, ಬಟ್ ಪ್ರಾಣಾಯಾಮಕ್ಕಿಂತ ಮುಂಚೆ ನೀವು ನಿಮ್ಮ ಬಾಡಿನ ಮತ್ತೆ ಉಸಿರಾಟನ ಯಾವ ಥರ ಪ್ರಿಪೇರ್ ಮಾಡ್ಕೊಂತೀರಾ? ಅದಕ್ಕೆ ಸ್ಟ್ರಕ್ಚರಲ್ ಬ್ರೀತಿಂಗ್ ಅನ್ನೋದ್ರ ಬಗ್ಗೆ ನೀವು ಕೇಳಿದಿರಾ? ಅದನ್ನು ನೀವು ಮಾಡ್ದಲೇ ಡೈರೆಕ್ಟಾಗಿ ನೀವು ಪ್ರಾಣಾಯಾಮ ಮಾಡ್ತಾ ಇದ್ದೀರಾ ಅನ್ನೋದಾದ್ರೆ ಬಾಡಿ ಯಾವ ಥರ ರಿಯಾಕ್ಟ್ ಮಾಡಬೇಕು? ದಯವಿಟ್ಟು ನಿಮ್ಮ ಯೋಗ ಇನ್ಸ್ಟ್ರಕ್ಟರ್ ಹತ್ರ ಪೂರ್ತಿ ಮಾಹಿತಿ ತಿಳ್ಕೊಳ್ಳಿ. ಫಸ್ಟ್ ನಿಮ್ಮ ಬಾಡಿ ಬಗ್ಗೆ ಅವರಿಗೆ ಎಕ್ಸ್ಪ್ಲೇನ್ ಮಾಡಿ. ಕೇಳಿದ್ರು, ನನಗೆ ಥೈರಾಯ್ಡ್ ಸಮಸ್ಯೆ ಇದೆ, ನಾನು ಉಜ್ಜಯಿ ಪ್ರಾಣಾಯಾಮ ಯೂಟ್ಯೂಬಲ್ಲಿ ತೋರಿಸ್ತಾ ಇದ್ದಾರೆ, ನಾವು ಮಾಡ್ಬೋದಾ ಅಂತ. ಹೌದು, ಮಾಡಬೇಕು, ಮಾಡಿದ್ರೆ ಕರೆಕ್ಟ್ ಆಗುತ್ತೆ. ಅದಕ್ಕಿಂತ ಮುಂಚೆ ನಾವ್ ಏನ್ ತಿಳ್ಕೊಬೇಕು ಅಂದ್ರೆ ನಮ್ಮ ಬಾಡಿ ಬಗ್ಗೆ ನಾವು ಅರಿವು ಮೂಡಿಸ್ಕೋಬೇಕು. ವಾತ, ಪಿತ್ತ, ಕಫ ಅಂತ ಎಲ್ಲರೂ ಕೇಳಿರ್ತೀರ, ಬಟ್ ಅದ್ರ ಬಗ್ಗೆ ಪೂರ್ಣ ಮಾಹಿತಿ ನಿಮ್ಗೆ ಇರಲ್ಲ. ಅಕಸ್ಮಾತ್ ತುಂಬಾ ಉಷ್ಣತೆಯಿಂದ ಕೂಡಿದೆ ಅನ್ನೋದಾದ್ರೆ ಅದು ಪಿತ್ತ ದೇಹ ಅಂತಾನೆ ಕರಿಬೋದು, ಪಿತ್ತ ಜಾಸ್ತಿ ಇರುತ್ತೆ ಅಂತ. ಅದಕ್ಕೆ ನೀವು ಬರೀ ಉಜ್ಜಯಿ ಪ್ರಾಣಾಯಾಮ ಮಾಡೋದು ಮಾಡಿದ್ರೆ ಸಾಕ, ಮತ್ತೆ ಅನುಲೋಮ ವಿಲೋಮ ಇದನ್ನ ಮಾಡಿದ್ರೆ ಬ್ಯಾಲೆನ್ಸ್ ಖಂಡಿತವಾಗಿ ಆಗುತ್ತೆ. ಆದ್ರೆ ಬರೀ ಇದನ್ನೇ ಮಾಡಿದ್ರೆ ಸಾಕ ನಿಮ್ ದೇಹಕ್ಕೆ? ನಿಮ್ದು ಉಷ್ಣದ ಬಾಡಿ ಅಂತ ಹೇಳಿದ್ಮೇಲೆ ನೀವು ಶೀತಲಿ ಪ್ರಾಣಾಯಾಮ ಖಂಡಿತವಾಗಿ ಮಾಡಲೇಬೇಕು. ಅಂದ್ರೆ ಕೂಲಿಂಗ್ ಪ್ರಾಣಾಯಾಮ ಅಂತ ಕರೀತಾರೆ, ಕೂಲಿಂಗ್ ಎಕ್ಸಸೈಸ್. ಸೊ ಇದ್ರ ಬಗ್ಗೆ ಮಾಹಿತಿ ಇಲ್ಲದೆ ನೀವು ಡೈರೆಕ್ಟ್ ಆಗಿ ಉಜ್ಜಯಿ ಪ್ರಾಣಾಯಾಮ ಮಾಡಿದ್ರೆ ವರ್ಕೌಟ್ ಆಗುತ್ತಾ? ಆಗೋದಿಲ್ಲ. ಯಾವ ಪ್ರಾಣಾಯಾಮ ಮಾಡ್ಬೇಕಾದ್ರೆ ಯಾವ ಮುದ್ರೆ ಮಾಡ್ಬೇಕು ಅಂತ ಗೊತ್ತಾ ನಿಮಗೆ? ಆ ಮುದ್ರೆಗಳ ಕಾನ್ಸೆಪ್ಟ್ ಏನಂತ ಗೊತ್ತಾ? ಮುದ್ರೆ ಯಾಕೆ ಇಟ್ಕೊಂತೀವಿ ನಾವು? ಅಲ್ಲಿ ಯಾವ ಪಂಚಭೂತಗಳಿರುತ್ತೆ, ಆ ಪಂಚಭೂತಗಳ ಬಗ್ಗೆ ಅರಿವಿದೆ ನಿಮಗೆ? ಸೊ ಈ ಮಾಹಿತಿಗಳನ್ನ ದಯವಿಟ್ಟು ತಿಳ್ಕೊಂಡು ನೀವು ಯೋಗವನ್ನ ಸ್ಟಾರ್ಟ್ ಮಾಡಲೇಬೇಕು. ಹಾಗಾದ್ರೆ ಬನ್ನಿ ವೀಕ್ಷಕರೇ, ಕೆಲವು ಅತಿ ಮುಖ್ಯವಾದ ಅಂಶಗಳನ್ನ ನಾನು ಈ ವಿಡಿಯೋ ಮೂಲಕ ತಿಳಿಸ್ತೀನಿ ನಿಮಗೆ. ಯೋಗ ಮಾಡ್ಬೇಕಂದ್ರೆ ಫಸ್ಟ್ ಸಮಯ ಮಾರ್ನಿಂಗ್ ಐದು ಗಂಟೆಯಿಂದ ಆರು ಗಂಟೆವರೆಗೂ ಬಹಳ ಪ್ರಶಸ್ತವಾದ ಸಮಯ ಅಂತಾನೆ ಕರಿಬಹುದು. ಐದರಿಂದ ಏಳರವರೆಗೂ ಕೂಡ ಮಾಡ್ಬೋದು. ಏನಕ್ಕೇನದಾದ್ರೆ ಆ ಐದು ಗಂಟೆಗೆ ಬರ್ತಕ್ಕಂತಹ ಕಿರಣಗಳು ನಮ್ಮ ದೇಹದಲ್ಲಿ ಬಿದ್ದರೆ ತುಂಬಾ ಒಳ್ಳೆಯದು, ತುಂಬಾ ಶಕ್ತಿಶಾಲಿಯಾದಂತಹ ಕಿರಣಗಳದು. ನೀವು ಯಾವುದೇ ಯಶಸ್ವಿ ಆದ ವ್ಯಕ್ತಿಗಳನ್ನ ನೋಡಿ ಅವರ ರುಟೀನ್ ನೋಡಿದ್ರೆ ಮಾರ್ನಿಂಗ್ ಐದು ಗಂಟೆ ಒಳಗೆ ಎದ್ದೇ ಎದ್ದೇಳ್ತಾರೆ. ನಾಲ್ಕೂವರೆ ಐದು ಗಂಟೆಗೆ ಎದ್ದು ಸ್ನಾನ ಮಾಡಿ ಕೂಡ ಮಾಡಬಹುದು. ಸ್ನಾನ ಮಾಡಿದ್ರೆ ಒಂದು ಬೆನಿಫಿಟ್ ಏನಂದ್ರೆ ಬಾಡಿ ಸ್ವಲ್ಪ ಲೂಸ್ ಆಗುತ್ತೆ, ಯೋಗ ಮಾಡೋದಕ್ಕೆ ಸ್ವಲ್ಪ ಸಹಾಯ ಮಾಡೋದಂಗೆ ಆಗುತ್ತೆ. ಇದು ಸಮಯ ಅಲ್ಲ. ಆಮೇಲೆ ಸಂಜೆ ಮಾಡ್ಬೋದಾ? ಹೌದು, ಸಂಜೆ ಕೂಡ ಯೋಗ ಮಾಡ್ಬೋದು ನೀವು. ಒಂದು ಸ್ಪೆಸಿಫಿಕ್ ಆಗಿ ನಿಮ್ಗೆ ಏನೋ ಪ್ರಾಬ್ಲಮ್ ಇದೆ ಅನ್ನೋದಾದ್ರೆ ಅದಕ್ಕೆ ಕೆಲವೊಂದು ಆಸನಗಳಿರುತ್ತೆ, ಅದನ್ನು ಮಾಡಬಹುದು ನೀವು. ಬೆಳಗ್ಗೆನೂ ಮಾಡಿ ಸಂಜೆನೂ ಕೂಡ ಮಾಡ್ಬೋದು. ಆದ್ರೆ ಒಂದೇನಂದ್ರೆ ಊಟ ಆದ್ಮೇಲೆ, ಊಟದ ನಂತರ ಮೂರು ಗಂಟೆ ಆದ್ಮೇಲೆ ನೀವು ಮಾಡಿದ್ರೆ ಒಳ್ಳೇದು, ಸ್ವಲ್ಪ ಜೀರ್ಣ ಆಗಿರುತ್ತೆ, ಆ ಟೈಮಲ್ಲಿ ಮಾಡ್ಬೋದು ನೀವು ಯೋಗನ. ನೆಕ್ಸ್ಟು ಬಟ್ಟೆ, ಯಾವ ಬಟ್ಟೆ ಯೂಸ್ ಮಾಡಬೇಕು? ತಮ್ಮ ಸ್ವಲ್ಪ ಫ್ರೀಯಾಗೇ ಇರ್ಬೇಕು ನಿಮಗೆ, ಅಂತ ಬಟ್ಟೆ ಯೂಸ್ ಮಾಡಿದ್ರೆ ಒಳ್ಳೇದು. ಯಾವ ಪೋಸ್ಚರ್ ಮಾಡ್ಬೇಕಾದ್ರೆ ನಿಮಗೆ ಅಂಟ್ಕೋಬಾರ್ದು ಬಟ್ಟೆಗಳು. ಈ ಜರ್ಸಿ ಮೆಟೀರಿಯಲ್ ಅಂತ ಹೇಳ್ತಾರಲ್ಲ, ಅದಕ್ಕಿಂತ ನೀವು ಅಕಸ್ಮಾತ್ ಹತ್ತಿ ಬಟ್ಟೆ, ಕಾಟನ್ ಬಟ್ಟೆಗಳು ಯೂಸ್ ಮಾಡೋದ್ರಿಂದ ತುಂಬಾ ಉಪಯುಕ್ತವಾಗಿರುತ್ತೆ, ಬಾಡಿಗೆ ಅದು ತುಂಬಾ ಯೂಸ್ಫುಲ್ ಅಂತಾನೆ ಕರಿಬೋದು.
ಎಲ್ಲಕ್ಕಿಂತ ಇಂಪಾರ್ಟೆಂಟು ನಮ್ಮನ್ನ ನಾವು ಪ್ರಿಪೇರ್ ಮಾಡ್ಕೋಬೇಕು ಯೋಗ ಮಾಡೋದಕ್ಕೆ. ಎಕ್ಸಾಂಪಲ್ ಏನಂತ ಹೇಳಿದ್ರೆ, ನಾವು ನಮ್ಮನ್ನ ಪ್ರಿಪೇರ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ರೆ, ನಾವು ಡೈರೆಕ್ಟ್ ಆಗಿ ಯೋಗ ಮಾಡ್ತೀವಿ ಅಂದ್ರೆ ಬಾಡಿ ಕನ್ಫ್ಯೂಸ್ ಆಗುತ್ತೆ. ಸೊ ರಿಯಾಕ್ಟ್ ಮಾಡಲ್ಲ, ಉಲ್ಟಾ ರಿವರ್ಸ್ ಮಾಡಕ್ ಸ್ಟಾರ್ಟ್ ಮಾಡುತ್ತೆ. ನಾವು ನಮ್ಮ ಬಾಡಿಗೆ ನಾವು ಟೀಚ್ ಮಾಡಬೇಕು ಯೋಗದ ಬಗ್ಗೆ. ಉದಾಹರಣೆಗೆ, ಈಜು ಬರೋದಲ್ಲೇ ಇರುವಂತ ವ್ಯಕ್ತಿ ನೀರಿಗೆ ಬಿದ್ದು ಕೈಯನ್ನ ಮತ್ತೆ ಕಾಲ್ನ ಅವನು ಕೂಡ ಹೊಡಿತಾನೆ. ಈಜು ಬರೋ ಅಂತ ವ್ಯಕ್ತಿನೂ ಕೂಡ ಕೈನ ಕಾಲ್ನ ಹೊಡೆದು ಎಂಜಾಯ್ ಮಾಡ್ತಾನೆ ಈಜು ಬರೋವನು. ಬಟ್ ಈಜು ಬರದೇ ಇರೋನು ಅಷ್ಟೇ ಶ್ರಮ ಆಗ್ತಾನೆ, ಬಟ್ ಅವನು ಮುಳುಗೋಗ್ಬಿಡ್ತಾನೆ. ಇಬ್ರೂ ಕೂಡ ಕೈ ಕಾಲು ಆಡಿಸ್ತಾರೆ, ಬಟ್ ಒಬ್ಬ ಮೇಲ್ಗಡೆ ಬರ್ತಾನೆ ಎಂಜಾಯ್ ಮಾಡ್ಕೊಂಡು, ಇನ್ನೊಬ್ಬ ಕೆಳಗಡೆ ಹೋಗ್ತಾನೆ, ನೀರೊಳಗೆ ಮುಳುಗೋಗ್ತಾನೆ. ಇದರ ಅರ್ಥ ಏನ್ ಹೇಳಿ? ಈಜು ಬರೋನು ಪ್ರಾಕ್ಟೀಸ್ ಮಾಡಿರ್ತಾನೆ, ಧೈರ್ಯದಿಂದ ನೀರೊಳಗೆ ಇಳಿದು ಬೀಳೋದ್ಕಿಂತ ಮುಂಚೆ ಈಜ್ ಮಾಡಿರ್ತಾನೆ, ಪ್ರಾಕ್ಟೀಸ್ ಮಾಡ್ತಾನೆ. ಬಟ್ ಈಜ್ ಯಾರಿಗ್ ಬರಲ್ಲ, ಅವರು ಭಯದಲ್ಲೇ ನೀರಿಗೆ ಇಳಿತಾರೆ. ಓ, ನನಗೆ ಈಜ್ ಬರಲ್ಲ, ನಾನು ಕಲಿಯಕ್ಕಾಗಲ್ಲ ಅನ್ನೋ ಭಯದಲ್ಲೇ ಇದ್ದು ನೀರಿಗೆ ಇಳಿತಾರೆ, ಈಜ್ ಬರೋದೇ ಇಲ್ಲ ಅವರಿಗೆ. ಸೊ ಈ ತರ ನಮ್ಮ ದೇಹಕ್ಕೆ ನಾವು ಯಾವಾಗ್ಲೂ ಪಾಸಿಟಿವ್ ಆಗಿ ಹೇಳ್ಕೊಡ್ಬೇಕು. ಆಗುತ್ತೆ, ನಿಮ್ ಕೈಲಿ ಆಗುತ್ತೆ, ಮಾಡ್ತೀರಾ ಅಂತ ಯಾವಾಗ್ಲೂ ಪಾಸಿಟಿವ್ ಆಗಿ ಮಾತಾಡ್ತಾ ಇದ್ರೆ ದೇಹನೂ ಕೂಡ ಸಪೋರ್ಟ್ ಮಾಡುತ್ತೆ. ಯಾವುದೇ ವ್ಯಾಯಾಮ ಅಥವಾ ಆಸನ ಮಾಡೋದಕ್ಕಿಂತ ಮುಂಚೆ ಸೂಕ್ಷ್ಮ ವ್ಯಾಯಾಮ ಅಂತ ಕರೀತಾರೆ. ಆ ಕಾನ್ಸೆಪ್ಟ್ ನೀವು ಮಾಡ್ತಿಲ್ಲ ಅಂದ್ರೆ ನಿಮ್ಗೆ ಯೋಗ ಗೊತ್ತೇ ಇಲ್ಲ ಅಂತ ಹೇಳ್ ಹೇಳ್ಕೋಬಹುದು. ಏನು ಸೂಕ್ಷ್ಮ ವ್ಯಾಯಾಮ ಅಂದ್ರೆ? ಸೂಕ್ಷ್ಮ ವ್ಯಾಯಾಮ ಏನಕ್ಕೆ ಬೇಕು ನಮ್ಮ ದೇಹಕ್ಕೆ ಅಂದ್ರೆ, ಸೂಕ್ಷ್ಮ ವ್ಯಾಯಾಮದ ಉಪಯೋಗಗಳು ಏನು ಅನ್ನೋದಾದ್ರೆ, ಅದು ನಮ್ಮ ಜಾಯಿಂಟ್ಸ್ ನ ಲೂಸ್ನಿಂಗ್ ಮಾಡುತ್ತೆ ಮತ್ತೆ ಸ್ಟ್ರೆಂತ್ ಮಾಡುತ್ತೆ. ನೀವು ಮಾಡ್ಬೇಕಾದ್ರೆ ನಿಮ್ಗೆ ಫೀಲ್ ಆಗುತ್ತೆ, ಓ ಹೌದು, that is working ಅಂತ. ನೀವು ಸೂಕ್ಷ್ಮ ವ್ಯಾಯಾಮ ತುಂಬಾ ಸಿಂಪಲ್ ಅಂತ ಅನ್ಸುತ್ತೆ. ಅಂದ್ರೆ ಎಕ್ಸಾಂಪಲ್, ಕತ್ತನ್ನ ಕೆಳಗಡೆ ಇಳಿಸಿ ಮೇಲ್ಗಡೆ ಫಾರ್ವರ್ಡ್ ಬ್ಯಾಕ್ವರ್ಡ್ ಮಾಡ್ತಾ ಇರ್ತೀರಾ, ಇದ್ರಲ್ಲಿ ಏನಿದೆಯಪ್ಪ ಅಂತ ಅನ್ಸುತ್ತೆ. ಆದರೆ ಮೋರ್ ಎಫೆಕ್ಟಿವ್ ಎಕ್ಸಸೈಸ್ ಅಂದ್ರೆ ಅದೇ ಸೂಕ್ಷ್ಮ ವ್ಯಾಯಾಮ. ನಿಮ್ಮ ನರ್ವಸ್ ಸಿಸ್ಟಮ್ ನ ಆಕ್ಟಿವೇಟ್ ಮಾಡ್ದಂಗೆ ಆಗುತ್ತೆ. ಸೊ ಇದು ಸೂಕ್ಷ್ಮ ವ್ಯಾಯಾಮ ಬಹಳ ಇಂಪಾರ್ಟೆಂಟು. ಪ್ರತಿ ಒಂದು ವ್ಯಾಯಾಮ ಆಸನ ಮಾಡೋದಕ್ಕಿಂತ ಮುಂಚೆ ನಿಮ್ಮ ಬಾಡಿನ ಪ್ರಿಪೇರ್ ಮಾಡ್ಕೊಳ್ಳಿ ಸೂಕ್ಷ್ಮ ವ್ಯಾಯಾಮದ ಮೂಲಕ. ಸೂಕ್ಷ್ಮ ವ್ಯಾಯಾಮ ಆದ್ಮೇಲೆ ಸ್ಥೂಲ ವ್ಯಾಯಾಮ ಅಂತ ಒಂದಿದೆ. ನಿಮ್ಮ ಬಾಡಿನ ವಾರ್ಮ್ ಅಪ್ ಮಾಡ್ಕೋಬೇಕು. ವಾರ್ಮ್ ಅಪ್ ಇದೆ ಅಂತಾನೆ ಒಂದಿದೆ. ಇದಾದ ನಂತರ ನೀವು ಅಕಸ್ಮಾತ್ ಮಾಡೋದಾದ್ರೆ ಸೂರ್ಯ ನಮಸ್ಕಾರ ಮಾಡ್ಬೋದು. ಸರ್ವ ಸುಂದರ ಆಸನ ಅಂತ ಕರೀತಾರೆ ಸೂರ್ಯ ನಮಸ್ಕಾರನ. ಬರೀ ಸೂರ್ಯ ನಮಸ್ಕಾರನ ಯೂಟ್ಯೂಬ್ ಅಲ್ಲಿ ನೋಡಿದೆ ನಾನು, ಹಸ್ತೋತ್ತನಾಸನ, ಪಾದಹಸ್ತಾಸನ, ಶಶಾಂಕಾಸನ, ಅಷ್ಟಾಂಗ ನಮಸ್ಕಾರ ಎಲ್ಲ ಮಾಡಿದೆ. ಹೌದು, ಮಾಡಿದ್ರಿ. ಆದರೆ ಅದ್ರ ಜೊತೆಗೆ ನೀವು ಉಸಿರಾಟದ ಮೇಲೆ ಗಮನ ಕೊಡ್ತಾ ಇದ್ದೀರಾ? ಯಾವಾಗ ಉಸಿರು ತಗೋಬೇಕು, ಯಾವ ಆಸನದಲ್ಲಿ ಉಸಿರು ಬಿಡಬೇಕು, ಇನ್ಹೇಲ್ ಎಕ್ಸೇಲ್ ಬಗ್ಗೆ ನಿಮಗೆ ಗಮನ ಇದೆಯಾ? ಪ್ರಾಪರ್ ಆಗಿ ಮಾಡ್ತಾ ಇದ್ದೀರಾ? ಎಲ್ಲಿ ಸ್ಟ್ರೆಚ್ ಮಾಡಬೇಕು, ಎಲ್ಲಿ ಸ್ಟ್ರೆಚ್ ಮಾಡಬಾರ್ದು, ಎಲ್ಲಿ ಫ್ರೀ ಬಿಡ್ಬೇಕು ಬಾಡಿನ, ಇದ್ರ ಬಗ್ಗೆ ನಿಮಗೆ ಗೊತ್ತಾ? ಸೊ ಇದು ಬಹಳ ಇಂಪಾರ್ಟೆಂಟ್. ಸೂರ್ಯ ನಮಸ್ಕಾರ is the one of the best yoga. Anybody can do that. ಯಾರು ಬೇಕಾದ್ರೂ ಮಾಡ್ಬೋದು. ಬ್ಯಾಕ್ ಪೇನು, ಇಂಜುರಿ ಇದೆ, ಸರ್ಜರಿ ಆಗಿದೆ ಅನ್ನೋದಾದ್ರೆ ಅವ್ರು ಡಾಕ್ಟರ್ನ ಕನ್ಸಲ್ಟ್ ಮಾಡ್ಬೇಕಾದ್ರೆ ಮಾಡ್ಬೋದು. ಬಟ್ ಯಾರು ಬೇಕಾದ್ರೂ ಮಾಡ್ಬೋದು ಸೂರ್ಯ ನಮಸ್ಕಾರನ.
ಸೂರ್ಯ ನಮಸ್ಕಾರ ಮಾಡಿದ್ರೆ ಬಾಡಿ ಹೀಟ್ ಆಗುತ್ತೆ, ಹೌದ್ ತಾನೆ? ಸೊ ಬಾಡಿ ಹೀಟ್ ಆದ್ಮೇಲೆ ನಾವು ಬಾಡಿ ಕೂಲ್ ಮಾಡ್ಬೇಕಲ್ಲ, ನೆಕ್ಸ್ಟ್ ಆಸನಗಳಿಗೆ ಬರ್ಬೇಕು ನಾವು. ಯಾವ ಆಸನ ಮಾಡಿದ್ರೆ ನಮಗೆ ನಮ್ಮ ದೇಹದ ಬಗ್ಗೆ ನಾವು ತಿಳ್ಕೊಂಡಿರ್ತೀವಿ. ನಮಗೆ ನರ್ವ್ಸ್ ವೀಕ್ನೆಸ್ ಇದೆ, ನಮ್ಗೆ ಅಕಸ್ಮಾತ್ ಬಿ ಪಿ ಜಾಸ್ತಿ ಇದೆ, ಶುಗರ್ ಇದೆ ಇದೆ ಅನ್ನೋದಾದ್ರೆ ಬ್ಯಾಲೆನ್ಸ್ಡ್ ವ್ಯಾಯಾಮಗಳು ಕೂಡ ಬ್ಯಾಲೆನ್ಸ್ಡ್ ಆಸನಗಳಿದೆ. ವೃಕ್ಷಾಸನ ಇರ್ಬೋದು, ತಾಡಾಸನ ಯಾವಾಗ ಮಾಡ್ತೀವಿ ನಾವು, ತ್ರಿಕೋನಾಸನ ಯಾವಾಗ ಯಾವ ಟೈಮಲ್ಲಿ ಮಾಡ್ತೀವಿ ನಾವು. ಅದಾದ್ಮೇಲೆ ಜೀರ್ಣಕ್ರಿಯೆ ಪ್ರಾಬ್ಲಮ್ ತುಂಬಾ ಜನಕ್ಕಿರುತ್ತೆ. ಹಾಗಾದ್ರೆ ಅವ್ರು ಏನ್ ಮಾಡ್ಬೇಕು? ಶಶಾಂಕಾಸನ ತುಂಬಾ ಉತ್ತಮವಾದದ್ದು, ಸಿಂಪಲ್. ಶಶಾಂಕಾಸನ ಮಾಡಿದ್ರೆ ದಿನಕ್ಕೆ ದಿನಕ್ಕೆ ಒಂದ್ ಎರಡು ಸಲ ಮಾಡಿದ್ರೆ ಸಾಕು. ಒಂದ್ ಎರಡರಿಂದ ಮೂರು ನಿಮಿಷ ಶಶಾಂಕಾಸನ ಮಾಡಿದ್ರೆ ನಿಮ್ಮ ಜೀರ್ಣಕ್ಕೆ ಪ್ರೆಸ್ ಆಗುತ್ತಲ್ಲ, ಪ್ರೆಸ್ ಆದಾಗ ನಿಮ್ಮ ಜೀರ್ಣಕ್ರಿಯೆ ಆರಾಮಾಗುತ್ತೆ. ಮಂಡೂಕಾಸನ ಇದೆ, ಮಯೂರಾಸನ ಇದೆ, ಜೀರ್ಣಕ್ರಿಯೆಗೆ ತುಂಬಾ ಉಪಯುಕ್ತವಾದಂತಹ ಆಸನಗಳು ಇವೆಲ್ಲ. ಕಪಾಲಭಾತಿ ಅನ್ನುವ ಒಂದು ಕಾನ್ಸೆಪ್ಟ್ ಇದೆ, ಗೊತ್ತಿರುತ್ತೆ ನಿಮ್ಗೆ. ಕಪಾಲಭಾತಿ ಕೇಳಿರ್ತೀರಿ. ಏನಾಗಂದ್ರೆ ಕಪಾಲ ಅಂದ್ರೆ ಏನು? ಕಪಾಲ ಅಂದ್ರೆ ನಮ್ಮ ಸ್ಕಲ್, ಬಾತಿ ಅಂದ್ರೆ ಕ್ಲೀನ್ ಮಾಡೋದು. ನಮ್ಮ ಸ್ಕಲ್ನ ಕ್ಲೀನ್ ಮಾಡೋದು. ಯಾವ ತರ ಕ್ಲೀನ್ ಮಾಡ್ಕೊಳೋದು? ಎಕ್ಸೇಲ್ ಮಾಡ್ಬೇಕು. ಆಕ್ಟಿವ್ ಎಕ್ಸೇಲ್ ಇರುತ್ತೆ ಇದರಲ್ಲಿ, ಪ್ಯಾಸಿವ್ ಇನ್ನೇಲ್ ಇರುತ್ತೆ. ಅಂದ್ರೆ ಇನ್ನೇನ್ ಮಾಡೋದು ಗೊತ್ತಾಗಲ್ಲ, ಬಟ್ ಎಕ್ಸೇಲ್ ಮಾಡೋದ್ರ ಬಗ್ಗೆ ಗಮನ ಕೊಡ್ತೀವಿ ನಾವು. ಇದು ಕಪಾಲಭಾತಿ. ಕಪಾಲಭಾತಿ ಒಂದು ಹತ್ತರಿಂದ ಹದಿನೈದು ಸಲ ಮಾಡಿದ್ರು ಕೂಡ ಏನು ತೊಂದರೆ ಇಲ್ಲ, ನೀವು ಎನಿ ಟೈಮ್ ಮಾಡ್ಬೋದು ಅದನ್ನ. Because that is not asana, ವ್ಯಾಯಾಮನೂ ಅಲ್ಲ ಅದು. ನೀವು ಆಫೀಸಲ್ಲಿ ಇದ್ದಾಗಲೂ ಕೂಡ ನಿಮ್ಗೆ ಅಕಸ್ಮಾತ್ ಸ್ಟ್ರೆಸ್ ಆಯ್ತು, ಏನೋ ಒಂದು ಗೊತ್ತಾಗಿಲ್ಲ ಅಂದ್ರೂ ಕೂಡ ಕಣ್ಮುಚ್ಕೊಂಡು ಕಪಾಲಭಾತಿ ಆರಾಮ ಮಾಡ್ಬೋದು ನೀವು. ವಾಕ್ ಮಾಡ್ಬೇಕಾದ್ರೂ ಮಾಡ್ಬೋದು ಕಪಾಲಭಾತಿನ. That is the beauty of Kapalbhati. ಮಾರ್ಗದರ್ಶನ, ಸರಿಯಾದ ಮಾರ್ಗದರ್ಶನ ಇಲ್ಲ ಅನ್ನೋದಾದ್ರೆ ನೀವು ಯೋಗ ಮಾಡೋದೇ ಬೆಸ್ಟ್. ದಯವಿಟ್ಟು ನಿಮ್ಮ ಯೋಗ ಇನ್ಸ್ಟ್ರಕ್ಟರ್ ಅಥವಾ ಯೋಗ ಶಿಕ್ಷಕರ ಬಗ್ಗೆ ತಿಳ್ಕೊಳ್ಳಿ ನೀವು. ಅವರ ಹಿನ್ನೆಲೆ ಏನು, ಅವರ ಬಾಡಿ ನೋಡಿದ ಕೂಡ ಗೊತ್ತಾಗ್ಬಿಡುತ್ತೆ ನಿಮ್ಗೆ, ಓಕೆ ಇವರು ಯೋಗ ಮಾಡೋಕ್ಕೆ ಯೋಗ್ಯವಾಗಿದ್ದಾರೆ ಅಂತ. ಸೊ ಅಂತರ ಹತ್ರನೇ ನಿಮ್ಮ ಮಾರ್ಗದರ್ಶನ ತಗೊಳ್ಳಿ. ಏನಕ್ಕೆ ಅಂದ್ರೆ ನೀವು ನಿಮ್ಮ ಅತ್ಯಮೂಲ್ಯವಾದ ಸಮಯನ ಕೊಡ್ತಾ ಇರ್ತೀರ ಅಲ್ಲಿ. ಆ ಸಮಯದ ಜೊತೆಗೆ ನಿಮ್ಮ ಬಾಡಿಗೆ ಡ್ಯಾಮೇಜ್ ಆಗಂತಹ ಯಾವುದೇ ಪೋಸ್ಚರ್ ಮಾಡಿಸ್ತೀಯಾರೆ ಅವರು ಅಂದ್ರೆ ಆ ಥರ ಮಾಡಕ್ ಹೋಗ್ಬೇಡಿ. That is wrong. ಯೋಗ ಮಾಡ್ಬೇಕಾದ್ರೆ ರೂಮ್ ಬಹಳ ಕ್ಲೀನಾಗಿ ಇಟ್ಕೋಬೇಕು. ನಿಮಗೆ ನೋಡಿದ ಕೂಡ ಸ್ವಲ್ಪ ಪ್ರಶಾಂತವಾಗಿದೆ ಅಂತ ಅನಿಸ್ಬೇಕು. ಮೇಂಟೈನ್ ಮಾಡ್ಕೋಬೇಕು ನಿಮ್ಮ ರೂಮ್ನ. ಹಾಲಲ್ಲಿ ಮಾಡ್ತೀರೋ, ರೂಮಲ್ಲಿ ಮಾಡ್ತಿರೋ, ಅಥವಾ ಟೆರೆಸ್ ಮೇಲೆ ಹೋಗಿ ಮಾಡ್ತಿರೋ, ಸ್ವಲ್ಪ ಸ್ಪೇಷಿಯಸ್ ಆಗಿರ್ಬೇಕು, ಗಾಳಿ ಬೆಳಕು ಬರಬೇಕು ಚೆನ್ನಾಗಿ ಅಂತ ಕಡೆ ಮಾಡ್ಬೇಕು. ಆಮೇಲೆ mat, yoga mat. Yoga mat ಕೂಡ ಸಿಂಪಲ್ ಥಿಂಗೆ. ಏ ಯೋಗ ಮ್ಯಾಟ್ ಇಲ್ಲದವರು ನಾವು ಮಾಡ್ಬೋದು, ಏನಾಗಲ್ಲ ಅಂತ ಅನ್ಕೋಬೇಡಿ. ಯೋಗ ಮ್ಯಾಟ್ ಅದಕ್ಕೂ ಕೂಡ ತುಂಬಾ ದೊಡ್ಡ ಕತೆಗಳೇ ಇದೆ. ನೀವು ಹಳೇ ಕಾಲದವ್ರನ್ನ, ಯಾವ್ದಾದ್ರು ಸ್ವಾಮೀಜಿಗಳನ್ನ, Lord Shiva, ಶಿವಪ್ಪ ಅವ್ರನ್ನ ಹೆಂಗ್ ಕೂತ್ಕೊಂಡಿರ್ತಾರೆ ಹೇಳಿ? ಯಾವ್ದಾದ್ರು ಒಂದು ಪ್ರಾಣಿದು ಯಾವ್ದಾದ್ರು ಒಂದು ಪ್ರಾಣಿ ಚರ್ಮದ ಮೇಲೆ ಕೂತ್ಕೊಂಡಿರ್ತಾರೆ. ಆದಿಯೋಗಿ ಶಿವ ಅಂತ ಕರೀತಾರೆ. ಅವರು ಕೂಡ ನೀವು ನೋಡಿದ್ರೆ ಒಂದು ಸಿಂಹದ್ದೋ ಹುಲಿದೋ ಅದ್ರ ಚರ್ಮದ ಮೇಲೆ ಕೂತ್ಕೊಂಡಿರ್ತಾರೆ. ಏನಕ್ಕೆ ಅನ್ನೋದಾದ್ರೆ ಅವರಿಗೆ ಫಸ್ಟ್ ಒಂದು ಕುಷನಿಂಗ್ ಎಫೆಕ್ಟ್ ಬೇಕು. ಅವ್ರು ಕಾಡಲ್ಲಿ ಕೂತ್ಕೊಂಡಿರ್ತಾರೆ, ತಪ್ಪಿರ್ ಮಣ್ಣಲ್ಲಿ ಕೂತ್ಕೊಂಡಿರ್ತಾರೆ, ಯಾವುದೇ ರೀತಿ ತೊಂದರೆ ಆಗಬಾರ್ದು ಅನ್ನೋದು ಒಂದು ಕಾನ್ಸೆಪ್ಟ್. ಇನ್ನೊಂದು ಕಾನ್ಸೆಪ್ಟ್, ಪ್ರಾಣಾಯಾಮ ತಪ್ಪಿದ್ರೆ ಯಾವ್ದಾದ್ರು ಆಸನ ಮಾಡ್ಬೇಕಾದ್ರೆ ನಮ್ಮ ಬಾಡಿ ಎನರ್ಜಿ ಕ್ರಿಯೇಟ್ ಆಗ್ತಿರುತ್ತೆ.
ಹೀಟ್ ಜನರೇಟ್ ಆಗ್ತಿರುತ್ತೆ. ಆ ಹೀಟು ಮತ್ತೆ ನೆಲದಲ್ಲಿ ನಾವು ಅಕಸ್ಮಾತ್ ಏನು ಇಲ್ದಂಗೆ ಮಾಡಿದ್ರೆ, ಈ ನೆಲ ಈಗಿನ ಕಾಲದಲ್ಲಿ ಮಾರ್ಬಲ್ ಟೈಲ್ಸ್ ಇದೆಲ್ಲ ನಿಮಗೆ ಗೊತ್ತು, ತುಂಬಾ ಕೋಲ್ಡ್ ಅಂತ ಕಲ್ಲುಗಳು ಅವೆಲ್ಲ. ನಾವು ಅದೇ ತರ ಮಾಡಕ್ ಹೋದ್ರೆ ನಮ್ಮ ಬಾಡಿ ಹೀಟ್ ಆಗ್ತಿರುತ್ತೆ, ಬಟ್ ಅದು ಕೋಲ್ಡ್ ಇರುತ್ತೆ. So energy will loss. So energy loss ಆಗಬಾರ್ದು ಅನ್ನೋದಾದ್ರೆ ನಾವು ಒಂದು ಮ್ಯಾಟ್ನ ಅತ್ಯವಶ್ಯಕವಾಗಿ ಯೂಸ್ ಮಾಡಲೇಬೇಕು. ಸೂಕ್ಷ್ಮ ವ್ಯಾಯಾಮ ಮಾಡಿದ್ರಿ, ಸ್ಥೂಲ ವ್ಯಾಯಾಮ ಮಾಡಿದ್ರಿ, ಸೂರ್ಯ ನಮಸ್ಕಾರ ಮಾಡಿದ್ರಿ, ಪ್ರಾಣಾಯಾಮ ಮಾಡಿದ್ರಿ, ಆಸನಗಳು ಯಾವ್ದು ಬೇಕಾದ್ ಮಾಡ್ಕೊಂಡ್ರಿ. ನೆಕ್ಸ್ಟ್ ಏನು, ಬಾಡಿಗೆ ನೀವು ರೆಸ್ಟ್ ಕೊಡದಲ್ಲೇ ಬರೀ ವ್ಯಾಯಾಮ ಮಾಡ್ಕೊಂಡು ಹೋದ್ರೆ ಅದು ನಿಮ್ಮ ಬಾಡಿಗೆ ರಿವರ್ಸ್ ಎಫೆಕ್ಟ್ ಕೊಡುತ್ತೆ. ನೀವು ಬಾಡಿನ ವಾರ್ಮ್ ಅಪ್ ಮಾಡಿದೀರಾ, ಆಕ್ಟಿವೇಟ್ ಮಾಡಿದೀರಾ, ಎನರ್ಜೈಸ್ ಮಾಡಿದೀರಾ ಅನ್ನೋದಾದ್ರೆ, ನೀವು ಯೋಗ ಮಾಡಿ ಮುಗಿಸೋಕ್ಕಿಂತ ಮುಂಚೆ, ಹೋಗೋದಕ್ಕಿಂತ ಮುಂಚೆ ನಿಮ್ಮ ಬಾಡಿನ ಶಾಂತಗೊಳಿಸಬೇಕು, ರಿಲ್ಯಾಕ್ಸ್ ಮಾಡಿಸ್ಬೇಕು. ಹೇಗ್ ಮಾಡಿಸ್ತೀರಾ? ಯೋಗ ನಿದ್ರೆ ಮೂಲಕ. ಯೋಗ ನಿದ್ರೆ ಅನ್ನೋದೇ ದೊಡ್ಡ ಟಾಪಿಕ್ ಅದು. ವೆರೈಟೀಸ್ ಆಫ್ ಯೋಗ ನಿದ್ರಿಸಿದೆ. ಐದು ನಿಮಿಷದಲ್ಲೂ ಮಾಡ್ಬೋದು, ಅರ್ಧ ಗಂಟೆಲ್ಲೂ ಮಾಡ್ಬೋದು, ಒನ್ ಅವರಲ್ಲೂ ಕೂಡ ಮಾಡ್ಬೋದು. ಇಷ್ಟೆಲ್ಲ ತಿಳ್ಕೊಂಡ್ರಿ ನೀವು, ಆದ್ರೆ ನಿಮಗೆ ಟೈಮ್ ಇಲ್ಲ, ಸಮಯ ಇಲ್ಲ. ಏನ್ ಮಾಡ್ಬೇಕು? ಮಾರ್ನಿಂಗ್ ಎದ್ದೇಳ್ತೀರಾ, ಅಯ್ಯೋ ನಾನು ಯೋಗ ಮಾಡ್ಲೇಬೇಕು, ಯೋಗ ಮಾಡದಿದ್ರೆ ನನ್ನ ಬಾಡಿಗೆ ತುಂಬಾ ಡ್ಯಾಮೇಜ್ ಆಗ್ಬಿಡುತ್ತೆ ಅಂತ ಹೇಳಿದಾರೆ, ನಾ ಯೋಗ ಮಾಡ್ಲೇಬೇಕು. ಮಾರ್ನಿಂಗ್ ಎದ್ದು ಐದುವರೆಗೆ ಎದ್ದೇಳ್ಬೇಕು ಅಂತ ಅನ್ಕೊಂತೀರಿ, ಎದ್ದೇಳಕ್ಕಾಗಲ್ಲ, ಆರು ಆರೂವರೆಗೆ ಎದ್ದು ಬಿಡ್ತೀರಾ. ಆಯ್ತು, ಒಂದ್ ಅರ್ಧ ಗಂಟೆ ಮಾಡ್ ಮಾಡ್ಬಿಟ್ಟು ಹೋಗ್ಬಿಡೋಣ ಅಂತ ಬರ್ತೀರಾ, ಮ್ಯಾಟು ಹಾಕೊಂತೀರಾ, ರೂಮು ಚೆನ್ನಾಗಿರುತ್ತೆ, ಎಲ್ಲ ಚೆನ್ನಾಗಿರುತ್ತೆ. ಬಟ್ ನಿಮ್ಮ ಮನಸ್ಸು ಎಲ್ಲಿರುತ್ತೆ? ಅರ್ಜೆಂಟಲ್ಲಿರುತ್ತೆ. ಮಾಡಕ್ಕೆ ಹೋಗ್ಬೇಡಿ ದಯವಿಟ್ಟು. ನಿಮ್ಮ ಮನಸ್ಸನ್ನ ಶಾಂತಗೊಳಿಸ್ಕೊಳ್ಳಿ ಫಸ್ಟು. ನಮ್ಮ ಡಿಸ್ಟ್ರಾಕ್ಷನ್ಸ್ ಏನಿದೆ, ನಮ್ಮ ಯೋಚನೆಗಳೇನಿದೆ, ಅದನ್ನೆಲ್ಲ ಹೊರ ಹಾಕ್ಬೇಕು ಎಕ್ಸೇಲ್ ಮಾಡ್ತಾ. ಇದನ್ನೆಲ್ಲ ನೀವು ಸ್ಟಾರ್ಟಿಂಗ್ ಅಲ್ಲೇ ಯೋಗ ಮಾಡಬೇಕು. ಯೋಗ ಮಾಡೋದ್ಕಿಂತ ಮುಂಚೆನೆ ನಿಮ್ಮ ಇನ್ಸ್ಟ್ರಕ್ಟರ್ ಅದ್ರ ಬಗ್ಗೆ ಮಾಹಿತಿ ತಿಳಿಸಿರ್ಬೇಕು ನಿಮಗೆ. ಓಂ ಅಂತ ಹೇಳ್ಬೇಕು, ಎನರ್ಜೈಸ್ ಮಾಡ್ಕೋಬೇಕು, ಪ್ರಾರ್ಥನೆ ಮಾಡ್ಬೇಕು ಸ್ಟಾರ್ಟಿಂಗ್ ಅಲ್ಲಿ. ಓಂ ಸಹನಾವತು ಸಹನೌ ಭುನಕ್ತು ಸಹ ವೀರ್ಯಂ ಕರ್ವಾವಹೈ ತೇಜಸ್ವಿನಾವಧೀತಮಸ್ತು ಮಾ ವಿದ್ವಿಷಾವಹೈ. ಓಂ ಶಾಂತಿ ಶಾಂತಿ ಶಾಂತಿ. ಸೂರ್ಯ ನಮಸ್ಕಾರ ಮಾಡೋದಕ್ಕಿಂತ ಮುಂಚೆ ಬೀಜ ಮಂತ್ರಗಳನ್ನ ಉಚ್ಚಾರಣೆ ಮಾಡಬೇಕು. ಸೂರ್ಯನಿಗೆ ಹನ್ನೆರಡು ಹೆಸರುಗಳನ್ನ ಇಟ್ಟಿದ್ದಾರೆ. ಓಂ ರವಹೇ ನಮಃ, ಓಂ ಭಾನವೇ ನಮಃ, ಖಗಾಯ ನಮಃ, ಸೂರ್ಯ ನಮಃ, ಈ ತರ ಹನ್ನೆರಡು ಹೆಸರುಗಳಿದೆ. ಇದನ್ನ ಪಠಣೆ ಮಾಡಿ ನೀವು ಸೂರ್ಯ ನಮಸ್ಕಾರ ಮಾಡಿದ್ರಿ ಅನ್ನೋದಾದ್ರೆ ನಿಮಗೆ ನಿಜವಾಗ್ಲೂ ಸೂರ್ಯನೂ ಕೂಡ ಆಶೀರ್ವಾದ ಮಾಡ್ತಾರೆ. ನಿಮ್ಮ ಬಾಡಿಗೆ ಯಾವ ತರ ಎನರ್ಜಿ ಬೇಕು ಅಷ್ಟು ಎನರ್ಜಿ ಸಿಕ್ಕೇ ಸಿಗುತ್ತೆ. ಹಾಗಾದ್ರೆ ಯೋಗ ಎಷ್ಟು ವರ್ಷದಿಂದ ಇದೆ, ಯಾರು ಫಸ್ಟ್ ಟೀಚ್ ಮಾಡಿದ್ದು, ಎಲ್ಲಿ ಇದರ ದಾಖಲೆ ಇದೆ ಅಂತ ನೋಡೋದಾದ್ರೆ ಭಗವದ್ಗೀತೆಯಲ್ಲಿ ಇದ್ರ ಬಗ್ಗೆ ಉಲ್ಲೇಖ ಆಗಿದೆ.
ಮಹಾಭಾರತ ನಡಿಬೇಕಾದ್ರೆ ಶ್ರೀಕೃಷ್ಣ ಪರಮಾತ್ಮ ಅರ್ಜುನನಿಗೆ ವಿವರಿಸ್ತಾನೆ. ಇದಕ್ಕಿಂತ ಮುಂಚೆನೂ ಕೂಡ ಭಗವಂತ ಸೂರ್ಯದೇವರಿಗೆ ಪ್ರಥಮ ಬಾರಿಗೆ ಯೋಗದ ಬಗ್ಗೆ, ಯೋಗ ಪದ್ಧತಿಯ ಬಗ್ಗೆ ವಿವರಿಸ್ತಾರಂತೆ. ನಂತರ ಸೂರ್ಯದೇವರು ಮನುವಿಗೆ ಅದನ್ನ ವಿವರಿಸ್ತಾರೆ. ಮನುವು ಇಕ್ಷಾಕ್ಷು ಅನ್ನೋ ಒಬ್ಬ ವ್ಯಕ್ತಿಗೆ ವಿವರಿಸ್ತಾನೆ. ಗುರು ಶಿಷ್ಯರ ಪರಂಪರೆಯಾಗಿ ಯೋಗವು ನಡೆಸ್ಕೊಂಡು ಬರ್ತಾ ಇರುತ್ತೆ. ಬಟ್ ಬಟ್ ಕಾಲಕ್ರಮೇಣ ಅದು ನಿಲ್ಲುತ್ತೆ. ಅಂದ್ರೆ ಯೋಗದ ಬಗ್ಗೆ ಯಾರಿಗೂ ಅರಿವೇ ಇಲ್ದಂಗೆ ಆಗುತ್ತೆ. ಆವಾಗ ಮತ್ತೆ ಮಹಾಭಾರತದಲ್ಲಿ ಶ್ರೀಕೃಷ್ಣ ಪರಮಾತ್ಮನು ಅರ್ಜುನನಿಗೆ ವಿವರಿಸುವ ಮೂಲಕ ಮತ್ತೆ ಯೋಗದ ಬಗ್ಗೆ ತಿಳಿಸ್ತಾನೆ. ಅಷ್ಟೇ ಅಲ್ಲದೆ ಮಹಾಭಾರತದಲ್ಲಿ ಯೋಗದ ಬಗ್ಗೆ, ಕರ್ಮಯೋಗದ ಬಗ್ಗೆ ಅರ್ಜುನನಿಗೆ ತಿಳಿಸ್ಕೊಟ್ಟು ಕೃಷ್ಣ ಅವನು ಯುದ್ಧ ಮಾಡೋದಕ್ಕೆ ಪ್ರೇರೇಪಿಸ್ತಾನೆ. ಸೊ ನಾವು ಯಾಕೆ ಭಗವದ್ಗೀತೆ ಓದ್ಬೇಕು? ಯೋಗಕ್ಕೂ ಭಗವದ್ಗೀತೆಗೂ ಏನ್ ಸಂಬಂಧ? ಈ ಉತ್ತರನ ನಾನು ಒಂದೇ ವಾಕ್ಯದಲ್ಲಿ ಹೇಳಕ್ಕಾಗದೇ ಇಲ್ಲ. ಹೇಳೋಷ್ಟು ದೊಡ್ಡ ವ್ಯಕ್ತಿ ಕೂಡ ನಾನಲ್ಲ. ಆದ್ರೆ ನನ್ನ ಪ್ರಕಾರ ನಾನ್ ತಿಳ್ಕೊಂಡಂಗೆ ಭಗವದ್ಗೀತೆನ ನೀವು ಓದ್ತೀರಾ ಅನ್ನೋದಾದ್ರೆ ಅದರಲ್ಲಿ ನಿಮ್ಗೆ ಹೇಗೆ ಅಂದ್ರೆ ತುಂಬಾ ನೆಗೆಟಿವಿಟೀಸೇ ಜಾಸ್ತಿ. ಕೊನೆಯವರೆಗೂ ಕೂಡ ಕೌರವರೇ ಗೆದ್ಕೊಂಡು ಬರ್ತಿರ್ತಾರೆ, ಕೊನೆಯಲ್ಲಿ ಮಾತ್ರ ಪಾಂಡವರು ಗೆಲುವಿರುತ್ತೆ. ಸೊ ಇದರ ಅರ್ಥ ಏನು? ನಮ್ಮ ಜೀವನದಲ್ಲೂ ಕೂಡ ಈ ತರ ಆಗ್ತಾ ಇರುತ್ತೆ. ಹಂಗಾದ್ರೆ ನಾವು ಒಳ್ಳೆ ಕೆಲಸಗಳು ಮಾಡೋದು ತಪ್ಪ? ಒಳ್ಳೆ ಕೆಲಸ ಮಾಡೋರಿಗೆ ಯಾವಾಗಲೂ ಪ್ರಾಬ್ಲಮ್. ಈ ಎಲ್ಲಾ ಮಾಹಿತಿಗಳು ಕೂಡ ಭಗವದ್ಗೀತೆಯಲ್ಲಿದೆ. ಆದರೆ ನೀವು ಅದನ್ನ ತಿಳ್ಕೋಬೇಕು. ನನಗೆ ಒಬ್ರು ಒಂದು ಕ್ವಶನ್ ಕೇಳಿದ್ರು, ಈ ರೀಸೆಂಟ್ ಆಗಿ ಪ್ಲೇನ್ ಕ್ರ್ಯಾಶ್ ಆಯ್ತು, ಅವಾಗ ಭಗವದ್ಗೀತೆ ಬುಕ್ಕೇ ನೋಡ್ಕೊಂತು, ಬಟ್ ಭಗವದ್ಗೀತೆಯಲ್ಲಿ ಇರ್ತಕ್ಕಂತಹ ಕೃಷ್ಣ ಪರಮಾತ್ಮ ಬೇರೆ ಯಾರನ್ನೂ ಉಳಿಸ್ಲೇ ಇಲ್ವಲ್ಲ ಅಂತ. ಇದ್ರ ಬಗ್ಗೆನೂ ಕೂಡ ಭಗವದ್ಗೀತೆಯಲ್ಲಿ ಉಲ್ಲೇಖ ಆಗಿದೆ. ಅವ್ರು ಹೇಳೋ ಪ್ರಕಾರ ಆತ್ಮ ಶಾಶ್ವತ, ದೇಹ ಆ ಆತ್ಮನ ಒಂದು ಕಡೆಯಿಂದ ಇನ್ನೊಂದು ಕಡೆಗೆ ಒಯ್ಯುವಂತ ಒಂದು ಸಾಧನ ಅಷ್ಟೇನೆ. ಸೊ ದೇಹಕ್ಕೆ ಸಾವುಂಟು, ಆತ್ಮಕ್ಕೆ ಸಾವಿಲ್ಲ. ದೇಹನ ಕಾಪಾಡ್ಕೋಬೇಕು. ಆ ಕಾಪಾಡ್ಕೋಬೇಕು ಅನ್ನೋದಾದ್ರೆ ಯಾವ ತರ ಮಾಡ್ಕೋಬೇಕು? ನಿಮ್ಮನ್ನು ನೀವು ಸ್ಟ್ರಾಂಗ್ ಮಾಡ್ಕೋಬೇಕು. ಅದಕ್ಕೆ ಒಂದು ಪದ್ಧತಿನೇ ಯೋಗ. ಸೊ ದೇಹ ಯಾವಾಗ ಬೇಕಾದ್ರೂ ಕೂಡ ಆತ್ಮನ ಬಿಟ್ಟು ಹೋಗಬಹುದು. ಇದ್ರ ಬಗ್ಗೆನೂ ಉಲ್ಲೇಖ ಆಗಿದೆ. ಅಂದ್ರೆ ಯೋಗ ಅಂದ್ರೆ ಏನು? ಇಷ್ಟೆಲ್ಲ ಮಾತಾಡ್ತೀವಿ ನಾವು. ಯೋಗ ಅಂದ್ರೆ ಏನು? ಯೋಗ ಯಾಕೆ ಮಾಡ್ಬೇಕು ನಾವು? ಅಲ್ಟಿಮೇಟ್ ಗೋಲ್ ಏನು ಯೋಗದು? ಆಯ್ತು, ನನಗೆ ನಾನು ಫಿಟ್ ಆಗಿದ್ದೀನಿ, ನಂಗೆ ಒಳ್ಳೆ ಜಾಬ್ ಸಿಕ್ತು, ಒಳ್ಳೆ ಮನೆಗಳು ಸಿಕ್ತು, ಮನೆ ಫಿನಾನ್ಷಿಯಲಿ ಕೂಡ ನಾನು ಸ್ಟ್ರಾಂಗ್ ಆಗಿದ್ದೀನಿ, ಆಯ್ತಪ್ಪ ಎಲ್ಲ ಆಯ್ತು, ಯೋಗನೂ ಕಲ್ತೀನಿ, Yoga practice ಮಾಡ್ತಿದ್ಯಾ, ಬಹಳ ಚೆನ್ನಾಗಿದೆಯಾ, ಮುಂದೇನು ಏನ್ ಬೇಕು ನಿನಗೆ ಜೀವನದಲ್ಲಿ? ಯೋಚನೆ ಮಾಡಿ, ನಮಗೆ ಏನ್ ಬೇಕು? ಅಲ್ಟಿಮೇಟ್ಲಿ ನಮಗೆ ಏನ್ ಬೇಕು? ನಮಗೆ ಬೇಕಾಗಿರೋದು ಒಂದೇ, ಅದು ಮೋಕ್ಷ. The ultimate goal of yoga ಅಂದ್ರೆ ಯೋಗದ ಮೂಲ ಉದ್ದೇಶನೇ ಮೋಕ್ಷ ಹೊಂದುವುದು. ಯಾವ ತರ ಮೋಕ್ಷ ಹೊಂದ್ಬೋದು? ಬರೀ ಯೋಗ ಮಾಡ್ಬಿಟ್ರೆ ಸಾಕ?
ಬರೀ ಲೈಫ್ ಸ್ಟೈಲ್ನ ಚೇಂಜ್ ಮಾಡ್ಕೊಂಡ್ರೆ ಸಾಕ? ಸಾತ್ವಿಕವಾಗಿ ಬದುಕಿದ್ದು ನಾವು ಮೋಕ್ಷನ ಪಡಿಬೋದಾ? ಯಾವ ಥರ ನಾವು ಮೋಕ್ಷ ಪಡಿಬೋದು? ನೀವು ನಿಜವಾಗ್ಲೂ ಯೋಗ ಕಲಿತಿದ್ದೀರಾ ಅನ್ನೋದಾದ್ರೆ ಈ ಕಾನ್ಸೆಪ್ಟ್ಗಳನ್ನ ನೀವು ನಿಜವಾಗ್ಲೂ ತಿಳ್ಕೊಳ್ಳೇಬೇಕು. ಭಕ್ತಿ ಯೋಗ ಅಂತ ಬರುತ್ತೆ. ಸೊ ಈ ಎಲ್ಲಾ ಮಾಹಿತಿಗಳನ್ನು ಕೂಡ ನೀವು ತಿಳ್ಕೊಂಡ ಮೇಲೆನೆ ನೀವು ಯೋಗ ಸ್ಟಾರ್ಟ್ ಮಾಡಿದ್ರೆ ತುಂಬಾ ಒಳ್ಳೆಯದು. ಸೊ ವೀಕ್ಷಕರೇ, ಇಷ್ಟು ಮಾಹಿತಿ ನಿಮಗೆ ತಲುಪಿದೆ ಅಂತ ಅನ್ಕೊಂತೀನಿ. ನಿಮಗೆ ಏನೇ ಡೌಟ್ ಇದ್ರೂ ಕೂಡ ಕಮೆಂಟ್ ಮೂಲಕ ತಿಳಿಸಿ, ನಾನು ಆದಷ್ಟು ಕೂಡ ಆನ್ಸರ್ ಮಾಡ್ತೀನಿ. ದಯವಿಟ್ಟು ನಿಮ್ಮ ಇನ್ಸ್ಟ್ರಕ್ಟರ್ ಬಗ್ಗೆ ತಿಳ್ಕೊಳ್ಳಿ, ನಿಮ್ಮ ಬಾಡಿ ಬಗ್ಗೆ ತಿಳ್ಕೊಳ್ಳಿ, ಅದಾದ ನಂತರ ಯೋಗ ಸ್ಟಾರ್ಟ್ ಮಾಡಿ. ಈ International Yoga Day ಬರ್ತಾ ಇದೆ ಜೂನ್ ಇಪ್ಪತ್ತೊಂದಕ್ಕೆ. ಅವತ್ತಿಂದ ನಾನು ಯೋಗ ಸ್ಟಾರ್ಟ್ ಮಾಡ್ಬಿಡ್ತೀನಪ್ಪ. ಸೂರ್ಯ ನಮಸ್ಕಾರ ಮಾಡ್ತೀನಿ, ಪ್ರಾಣಾಯಾಮ ಮಾಡ್ತೀನಿ, ಕಪಾಲಭಾತಿ ಮಾಡ್ತೀನಿ, ಫುಲ್ಲು ನೀಟಾಗಿ ಮಾಡ್ತೀನಪ್ಪ. ಎಲ್ಲ ಯೂಟ್ಯೂಬಲ್ಲಿದೆ. ಹೌದು, ಎಲ್ಲ ನೀಟಾಗಿದೆ, ನೀವು ಮಾಡಿ, ಎಲ್ಲ ಚೆನ್ನಾಗಿ ಹೇಳ್ಕೊಡ್ತಾರೆ. ಆದರೆ ನಿಮ್ಮ ಬಾಡಿಯ ಬಗ್ಗೆ ನೀವು ಫಸ್ಟ್ ತಿಳ್ಕೊಳ್ಳಿ, ಏನು ನಿಮ್ಮ ಬಾಡಿ ಯಾವ್ದು ಕ್ರಿಯೇಟ್ ಮಾಡುತ್ತೆ ಅಂತ. ಅದಾದ ನಂತರ ಯೋಗನ ಸ್ಟಾರ್ಟ್ ಮಾಡಿ. ಈ ಮಾಹಿತಿ ನಿಮ್ಗೆ ಇಷ್ಟ ಆಗಿದೆ ಅಂತ ಅನ್ಕೊಂತೀನಿ ವೀಕ್ಷಕರೇ. ಧನ್ಯವಾದಗಳು. ಸರ್ವೋ ಜನೋ ಸುಖಿ ಭವ.